ಕುದುರೆ ಹತ್ಕೊಂಡು ಬಾರ್ಕೂರಿಗೆ ಬರ್ತಿದ್ರಲ್ಲ ಮೊದಲು?
ಹೌದು ಹೌದು, ಕುದುರೆ 20 ವರ್ಷ ಕುದುರೆ ಮೇಲೆ ತಿರುಗಿದೆ. ದಿನ ಒಂದು 12 ಜನ ಕೆಲಸಕ್ಕಿದ್ರೆ.
ಹೌದು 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 ಸರ್, ಹೌದು ಸರ್. 12 ಜನ ದಿನಕ್ಕೆ ಬೇಕೇ ಬೇಕಲ್ಲ ಅವರಿಗೆ ಫುಡ್ ಕೊಡಲಿಕ್ಕೆ.
ಹಾಂ, ದಿನಕ್ಕೆ 12 ಜನ ಕೆಲಸ. ಡೈಲಿ ಒಂದು 10,000 ಖರ್ಚಿದೆ.
10,000 ಖರ್ಚಿದೆ.
35 ವರ್ಷ ಆಯಿತು. ಸ್ಮಿತಾ ಅಂತ ಬಾಯಿಲಿ, ಸ್ಮಿತಾ ಬಾಯಿಲಿ.
ಬತ್ತಾ ಬತ್ತ ಕರುಗಳು ಅಂತ.
ಹಾಂ, ಸ್ಮಿತಾ. ಹಾಂ
ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದಿದ್ದೇನೆ ಸಾಲಿಗ್ರಾಮಕ್ಕೆ. ಯಾಕೆ ಬಂದೇನೆ ಅಂತ ನಿಮ್ಗೆ ತೋರಿಸ್ತೇನೆ. ಯಾಕಂದರೆ ಒಂದು ಮೊದಲ ಬಾರಿಗೆ ಇಂಥ ವಿಡಿಯೋವನ್ನು ಮಾಡ್ತಿದ್ದೇನೆ. ಅವು ಪ್ರಾಣಿ ಪಕ್ಷಿಗಳೆಲ್ಲ ಇರುವಂಥ ಒಂದು ಕಡೆ ಅದನ್ನು ಉತ್ತಮ ರೀತಿಯಲ್ಲಿ ಸಾಕ್ತಿರುವಂಥ ಸುಧೀಂದ್ರ ಐತಾಳರು ಅವರ ಮನೆಗೆ ಬಂದಿದ್ದೇನೆ. ಅವರ ಮನೇಲಿ ಏನಿದೆ, ಎಷ್ಟೆಷ್ಟು ಪ್ರಾಣಿಗಳಿದೆ, ಎಷ್ಟೆಷ್ಟು ಪಕ್ಷಿಗಳಿದೆ, ಥರ ಥರದ ಪಕ್ಷಿಗಳು. ದಿನಕ್ಕೆ ಅವರಿಗೆ ಒಂದು ನಿಜವಾಗಿ ಗೊತ್ತು 11-12 ಸಾವಿರ ರೂಪಾಯಿ ಖರ್ಚಿದೆ ಇವರನ್ನೆಲ್ಲರನ್ನು ಸಾಕಲಿಕ್ಕೆ. ಯಾವುದೇ ರೀತಿಯ ಒಂದು ಅವ್ರಿಗೆ ಯಾರೂ ದೇಣಿಗೆ ನೀಡ್ತಾ ಇಲ್ಲ, ಅವರಾಗಿ ಅವರ ಕೈಯಿಂದ ಹಾಕಿ 12,000, 10ರಿಂದ 12 ಸಾವಿರ ಖರ್ಚಿದೆ. ಅಷ್ಟು ಖರ್ಚನ್ನು ಭರಿಸಿಕೊಂಡು ಪ್ರಾಣಿಗಳನ್ನು ಅಷ್ಟೇ ಒಂದು ಮಕ್ಕಳನ್ನು ನೋಡಿದ ರೀತಿಯಲ್ಲಿ ನೋಡ್ತಾ ಅವರು ಬರ್ತಾ ಇದ್ದಾರೆ. ಅವರೊಂದಿಗೆ ಮಾತಾಡೋಣ. ಮತ್ತು ಅವರಲ್ಲಿ ಯಾವ ಯಾವ ಪ್ರಾಣಿಗಳಿದೆ, ಯಾವ ಪಕ್ಷಿಗಳಿದೆ, ಹಾವಿದೆ, ಹೆಬ್ಬಾವುಗಳಿದೆ, ಸರ್ಪಗಳಿವೆ, ಭಾಳಷ್ಟಿದೆ. ಅಂದರೆ ಗಾಯ ಆದಂಥ ಯಾವುದೇ ಒಂದು ಪ್ರಾಣಿ ಇರಲಿ, ಪಕ್ಷಿ ಇರಲಿ, ಅದನ್ನು ತಂದು ಆರೈಕೆ ಮಾಡಿ ಅದನ್ನು ಅದಕ್ಕೆ ಗುಣ ಮಾಡುವಂಥ ಒಂದು ಮನೋಭಾವ ಅವರದ್ದು. ಅಂದರೆ ಪ್ರಾಣಿಗಳನ್ನು ಪ್ರೀತಿಸುವಂಥ ವ್ಯಕ್ತಿ, ಅಂಥ ಒಂದು ಉತ್ತಮವಾದಂಥ ವ್ಯಕ್ತಿಯೊಂದಿಗೆ ಮಾತಾಡೋಣ. ಒಂದು ಸೇವೆ, ಪ್ರಾಣಿ ಸೇವೆಯನ್ನು ಮಾಡ್ತಿರೋಂಥ ವ್ಯಕ್ತಿ. ಈಗ ನನ್ನ ಹಿಂದೆ ನೀವು ಕಾಣ್ತಾ ಇದ್ದೀರಿ ನೋಡಿ, ಇದು ಹಂಸ, ಹಂಸ ಇದೆ ಹಿಂದೆ. ಬನ್ನಿ, ಒಂದೊಂದೇ ಪ್ರಾಣಿಗಳನ್ನು ಪಕ್ಷಿಗಳನ್ನು ನೋಡ್ತಾ ಸಾಗೋಣ, ಅವರ ಮನೆಗೆ ಹೋಗೋಣ ಬನ್ನಿ. ಎಲ್ಲರಿಗೂ ಈ ವಿಡಿಯೋಗೆ ಸ್ವಾಗತ. ಒಂದು ಹೊಸ ರೀತಿಯ ವಿಡಿಯೋ ನೋಡಿ, ಮೆಚ್ಚುಗೆ ಆದರೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಕೇಳಿಕೊಳ್ತೇನೆ. ಬನ್ನಿ, ಸ್ವಾಗತ. ವೀಕ್ಷಕರೇ ನೋಡಿ, ಇಲ್ಲಿ ಹಂಸ ಇದೆ ನೋಡಿ, ಹಂಸ ಹಂಸ ಇದೆ ನೋಡಿ, ಹಂಸ ನೋಡಿ. ಇದೆಲ್ಲ ಅಂದರೆ ದೇವಸ್ಥಾನದ ಪಕ್ಕ ಗುರುನರಸಿಂಹಸ್ವಾಮಿ, ಶ್ರೀ ಗುರುನರಸಿಂಹಸ್ವಾಮಿ ದೇವಸ್ಥಾನ ಸಾಲಿಗ್ರಾಮ, ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದು ಸ್ಥಳವೇ ಇವರದ್ದು. ಅಂದರೆ ಇಲ್ಲಿದ್ದಾರೆ ಅವರು ನೋಡಿ. ಇಲ್ಲಿ ನಾಯಿಗಳನ್ನ ಬೋನಲ್ಲಿ ಹಾಕಿ ಸಾಕ್ತಾರೆ. ಎಲ್ಲೋ ಸಿಕ್ಕಿದಂಥ ನಾಯಿಗಳು ಪಾಪ ಅವುಗಳಿಗೆ ಒಂದು ದಿಕ್ಕಾಗ್ತದೆ. ಒಂದು ಪಾಪ ಅವುಗಳೊಂದು ಮೂಕ ಪ್ರಾಣಿಗಳು ನೋಡಿ. ನಾಯಿ ಇದೆ ನೋಡಿ, ಇದರೊಳಗೆ ಎಷ್ಟೆಷ್ಟು ನಾಯಿಗಳು ನೋಡಿ, ನೋಡಿ ಥರ ಥರದ ನಾಯಿಗಳು ನೋಡಿ. ಯಾವ ಥರದ್ದು ಬೇಕು ಇವ ನೋಡಿ, ಭಾರಿ ಬಿಸಿಲು ತಿಂತ ಇದ್ದಾನೆ. ಏನ ಸೈ ಹಚ್ಚಿನ ಅಣ್ಣನ ಏನ ನೋಡಿ, ನೋಡಿ ಇವರಿಗೆ ಸಿಟ್ಟು ಬರ್ತಾಯಿದೆ. ನಡ್ಕೊಂಡು ಬಂದರೆ ಕಷ್ಟ ನೋಡಿ. ಒಂದಿಷ್ಟು ಇಲ್ಲಿ ಬೆಕ್ಕಿನ ಮರಿಗಳಿದೆ ನೋಡಿ. ಬನ್ನಿ ಒಳಗೆ ಹೋಗೋಣ. ನೋಡಿ ಇಲ್ಲಿ ನಾಯಿ ನೋಡಿ, ಥರ ಥರದ ನಾಯಿಗಳಿದೆ ನೋಡಿ ಬೋನೊಳಗೆ ನೋಡಿ.
ಮತ್ತು ನಿಮಗಿನ್ನೂ ನೋಡಿ ಪ್ರಾಣಿ ಪಕ್ಷಿಗಳನ್ನು ತೋರಿಸ್ತೀರ, ಬನ್ನಿ ಹೋಗೋಣ. ನೋಡಿ ಇಲ್ಲಿ ಎಷ್ಟು ನಾಯಿಗಳಿದೆ ನೋಡಿ, ಬನ್ನಿ ಹೋಗೋಣ. ನೋಡಿ ದನಗಳಿದೆ, ದನಗಳಿದೆ, ಕುದುರೆ ಇದೆ ನೋಡಿ. ನೀವು ಕುದುರೆ ನೋಡಿದ್ರಾ? ನೋಡಿ ಕುದುರೆ. ಮೊದಲು ಇವರು ಕುದುರೆ ಏರ್ಕೊಂಡು ಬರ್ತಾಯಿದ್ರು, ಬಾರ್ಕೂರಿಗೆಲ್ಲ ಬರ್ತಿದ್ರು ಇವರು ಕುದುರೆ. ಅಲ್ಲ, ಇವರು ಮೊದಲು ಕುದುರೆ ಬಳಸ್ತಿದ್ರಲ್ಲ, ಬಾರ್ಕೂರಿಗೆಲ್ಲ ಬರ್ತಿದ್ರು. ಹೌದು, ಬಾರ್ಕೂರಿಗೆಲ್ಲ ಕುದುರೆಲ್ಲ ಬರ್ತಿದ್ರು ಅವರು. ಸಾಲಿಗ್ರಾಮದಿಂದ ಬಾರ್ಕೂರಿಗೆಲ್ಲ ಕುದುರೆ ಎಲ್ಲ ಬರ್ತಿದ್ರು. ನೋಡಿ ದನಗಳು ನೋಡಿ, ಎಷ್ಟು ದನಗಳಿದೆ ನೋಡಿ, ಎತ್ತುಗಳು, ಕುದುರೆ ನೋಡಿ. ಹೋಯ್ ಕುದುರೆ ನೋಡಿ, ನೋಡಿ ದನಗಳು ನೋಡಿ, ನೋಡಿ ದನಗಳು, ಎತ್ತುಗಳು ಎಲ್ಲ ಇದಾವೆ ನೋಡಿ. ಬನ್ನಿ ಇಲ್ಲಿ ನೋಡಿ ಮಲ್ಕೊಂಡಿದ್ದಾವೆ. ಇಲ್ಲಿ ಇನ್ನೊಬ್ಬರು ಇದ್ದಾರೆ ನೋಡಿ, ದೊಡ್ಡವರಿದ್ದಾರೆ ನೋಡಿ. ಹಾಂ, ಕೆಲಸಕ್ಕಂತ 10-12 ಜನ ಕೆಲಸಗಾರರು ಇದ್ದಾರೆ, ದಿವಸಕ್ಕೆ ಕೆಲಸ ಮಾಡ್ತಾ ಇರ್ತಾರೆ ನೋಡಿ. ನೋಡಿ ನೋಡಿ ನೋಡಿ, ಓ ನೋಡಿ ಎತ್ತು, ನೋಡಿ ದನಗಳಿದೆ ಇಲ್ಲಿ, ಎತ್ತು ದನಗಳೆಲ್ಲ ಇದೆ ನೋಡಿ. ನೋಡಿ ಹೀಗೆ ಹೋದಾಗ ನೋಡಿ ಹಿಂಗೆ ಇನ್ನು ನಾಯಿ ಇದೆ, ಸ್ನಾನ ಮಾಡ್ಸೋದು ನಾಯಿಗೆ. ನಾಯಿಗೆ ಸ್ನಾನವಾ? ಇಲ್ಲಿ ಬಾತ್ಕೋಳಿಗೆಲ್ಲ ಇರ್ತದೆ ನೋಡಿ. ನಾಯಿ ನೋಡಿ, ನಾಯಿ, ಬೆಕ್ಕುಗಳು. ಐತಾಳರು ಬಂದು ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ. ಆತ್ಮೀಯ ವೀಕ್ಷಕರೇ, ಇವರೇ ಸುಧೀಂದ್ರ ಐತಾಳರು.
ನಮಸ್ಕಾರ.
ಬಹಳಷ್ಟು ವರ್ಷಗಳಿಂದ ಈ ಪ್ರಾಣಿ ಸೇವೆಯಲ್ಲಿದ್ದಾರೆ, ಪಕ್ಷಿ ಸೇವೆಯಲ್ಲಿದ್ದಾರೆ. ಅದೇ ಒಂದು ರೀತಿ ಕುದುರೆ, ನೀವು ಕುದುರೆ ಹತ್ಕೊಂಡು ಬಾರ್ಕೂರಿಗೆ ಬರ್ತಿದ್ರಲ್ಲ ಮೊದಲು?
ಹಾಂ, ಕುದುರೆ. ಹಾಂ, ಹೌದೌದು, ಕುದುರೆ 20 ವರ್ಷ ಕುದುರೆ ಮೇಲೆ ತಿರುಗಿದೆ.
20 ವರ್ಷ ಕುದುರೆ ಸವಾರಿ ಮಾಡಿದ್ದಾರೆ ಅವರು. ಮಹಾರಾಜರು ಬಿಟ್ಟರೆ ನೀವೇ ಮಾಡಿರ್ಬೇಕು ಸವಾರಿ ಅಷ್ಟು ಅಲ್ಲ.
ಹೌದೌದು.
ನಿಜವಾಗಿ ಸುಧೀಂದ್ರ ಐತಾಳ್ರಿ ಸಾಲಿಗ್ರಾಮದಲ್ಲಿ ಅಲ್ಲ ಸರ್, ಸಾಲಿಗ್ರಾಮದಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್ ಈ ಕೆಲಸ?
ನಾನು ಸಣ್ಣ ವಯಸ್ಸಿಂದ ಸುಮಾರು ಒಂದು 10-12 ವರ್ಷ ಪ್ರಾಯ ಇರುವಾಗಲೇ ನನಗೆ ಈ ಹುಚ್ಚು ಹಿಡಿದಿತ್ತು.
ಹಾಂ, ರವೀಂದ್ರ ಐತಾಳ್.
ನಮ್ಮ ಅಣ್ಣ ಉರಗ ತಜ್ಞ ರವೀಂದ್ರ ಐತಾಳ್ ಅಂತ, ಅವ ಇಲ್ಲಿ ಊರು ಬಿಟ್ಟು ಇಲ್ಲಿ ಪುತ್ತೂರಿಗೆ ಹೋಗಿ ಸೆಟ್ಲಾದ ಮೇಲೆ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಯ್ತು.
ಹಾಂ, ಪುತ್ತೂರಿ, ಹೌದು. ಹೋ, ಇಲ್ಲಿ ಅವ್ರು ಮೊದಲಿದ್ರು.
ಹಾಂ, ಮೊದಲು ಅವ ನನ್ನಷ್ಟು ಮಾಡ್ತಿರಲಿಲ್ಲ, ನಾಯಿ, ಬೆಕ್ಕು, ಮೊಲ, ಪಾರಿವಾಳ ಇದನ್ನೆಲ್ಲ ಸಾಕ್ತಿದ್ದ.
ಹಾಂ ಹಾಂ ಹ್ಞೂ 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 ಹ್ಞೂ
ನೆಕ್ಸ್ಟ್ ಅಲ್ಲಿ ಹೋದ ಮೇಲೆ ಉರಗ ತಜ್ಞ ಆದ ಅವ ಪುತ್ತೂರಿಗೆ ಹೋದ ಮೇಲೆ, ಸ್ನೇಕ್ ಸ್ಪೆಷಲಿಸ್ಟ್ ಅವ.
ಹೌದು, ಊರುಗ ತಜ್ಞರು, ಹೌದು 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 ಹೌದು. ನಿಮ್ಮಲ್ಲಿ ಬಹಳಷ್ಟು ಇದೆಯಲ್ಲ ಸರ್ ಬೆಕ್ಕು?
ಹೌದು, ಸುಮಾರು ಒಂದು 30 ಜಾತಿ ಪಕ್ಷಿಗಳಿದೆ, ಪಕ್ಷಿ ಪ್ರಾಣಿಗಳು.
30 ಓ ಭಯಂಕರ, ಸಿಕ್ಕಾಪಟ್ಟೆ.
ದಿನ ಒಂದು 12 ಜನ ಕೆಲಸಕ್ಕಿದ್ದರೆ.
ಹೌದು ಹೌದು ಸರ್, ಹೌದು ಸರ್. 12 ಜನ ದಿನಕ್ಕೆ ಬೇಕೇ ಬೇಕಲ್ಲ ಅವರಿಗೆ ಫುಡ್ ಕೊಡಲಿಕ್ಕೆ.
ಹಾಂ, ದಿನಕ್ಕೆ 12 ಜನ ಕೆಲಸ. ಡೈಲಿ ಒಂದು 10,000 ಖರ್ಚಿದೆ.
10,000 ಖರ್ಚಿದೆ. ಅಪ್ಪೋ ಅಪ್ಪೋ.
ಭಯಂಕರ ಕಷ್ಟ ಇದೆ. ಅಂದರೆ ಮತ್ತೆ ನೀವು ಎಷ್ಟನೇ ವರ್ಷ ಶುರು ಮಾಡಿ ಸರ್ ಇದನ್ನು?
ಅದೇ ಒಂದು 10-12 ವರ್ಷ ಪ್ರಾಯ ಇರುವಾಗಲೇ ನಾನು ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ, ಅಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಒಂದೊಂದೇ ಒಂದೊಂದೇ ಜಾಸ್ತಿ ಮಾಡ್ತಾ ಬಂದ್ರಿ.
ಫಸ್ಟ್ ಅಳಿಲು ಮರಿ ಮಾಡಿಂದ ಬಿತ್ತು ಅಂತ ತಂದು ಕೊಡೋದು, ಪ್ರಾಣಿ ಸಾಕ್ತಾರೆ ಅಂದ್ರೆ ಗೊತ್ತಿಲ್ಲ, ಅಲ್ಲಿಗೆ ತಂದು ಕೊಡೋದು ಜನ ಜಾಸ್ತಿ ಅಲ್ಲ.
ಹಾಂ ಹಾಂ, ಹೌದು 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 ಹೌದು.
ಆವಾಗಲಿಂದ ಎಲ್ಲ ಎಂಥ ಪೆಟ್ಟಾದರೂ ನನ್ನಲ್ಲಿ ತಂದು ಕೊಡ್ತಿದ್ರು.
ಹಾಂ, ಇದೆಲ್ಲ ಪೆಟ್ಟಾದ ಪ್ರಾಣಿಗಳೇ ಜಾಸ್ತಿ ಪೆಟ್ಟದ್ದು.
ಹಾಂ, ಹೆಚ್ಚಿಗೆ ಪೆಟ್ಟಾಗಿರುವಂಥದ್ದು ತಂದು ಸಾಕಿರುವಂಥದ್ದು ಸಾಕುವಂಥ ಪ್ರಾಣಿಗಳು, ಲವ್ ಬರ್ಡ್ಸು, ಮೊಲ, ಪಾರಿವಾಳ ಇದೆಲ್ಲ ಹಣ ಕೊಡ್ತಾ ಇರುವಂಥದ್ದು.
ನೀವೇ ತಂದು ಸಾಕಿದ್ದು ಕಡಿಮೆ, ಸಾಕುವಂಥ ಪ್ರಾಣಿಗಳು ಸಾಕಿದ್ರಿ, ಹಣ ಕೊಟ್ಟು
ಇದು ಬ್ರೀಡ್ ಆಗುತ್ತೆ, ಅದನ್ನು ಸೇಲ್ ಮಾಡಿ ಇವರಿಗೆ ಮೇಂಟೈನ್ ಮಾಡೋಕ್ಕಾಗುತ್ತೆ.
ಮೇಂಟೈನ್ ಮಾಡಿ. ಹೌದು ಹೌದು. ಮತ್ತು ಈ ಹಾವುಗಳು ಬರ್ತವೆ.
ಹಾಂ, ಹಾವುಗಳು JCB ಕೆಲಸದಿಂದ ತುಂಬ ಹಾವುಗಳೀಗ ಪೆಟ್ಟಾಗಿ ಸಿಗ್ತಾ ಇದೆ.
ಹಾಂ, ಪೆಟ್. ಹೌದು ಹೌದು ಹೌದು
ಅದನ್ನು ವರ್ಷಕ್ಕೆ ಸುಮಾರು ಒಂದು 150ರಿಂದ 200 ಹಾವು ನನಗೆ JCBದೇ ಸಿಗ್ತಾ ಇದೆ.
ಹೌದು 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 ಹೌದು, JCBಯಿಂದ. ಹೌದು. ನಾಯಿ ಕಡೆ ಎಷ್ಟು ಸಣ್ಣ ಸಣ್ಣ ನಾಯಿ, ಅದೇ ಪೊಮೆರನ್ ನಾಯಿಗಳೆಲ್ಲ ಸಣ್ಣ ಸಣ್ಣ.
ಇದೆಲ್ಲ ಫೊಮೇರಿಯನ್. ಇದು ಬೆಂಗಾಲ್ ಕ್ಯಾಟ್ ಅಂತ, ಬೆಂಗಾಲ್ ಕ್ಯಾಟ್ ಅಂತ.
ಬಂಗಾಳ, ಓಹೋ, ಬೆಂಗಾಲ್ ಗಟ್ಟ. ಹೌದು ಇದು. ಓಹೋ ಹೋ, ಹೌದಾ?
ಇದು 1.5 ಲಕ್ಷ ಕೊಟ್ಟು ಜೋಡಿ ತಂದದ್ದು ನಂಗೊಂದು.
ಮತ್ತೆಲ್ಲ ಮರಿಗಳಾಗ್ತಾ ಹೋಯ್ತವು.
ಇದು ಮರಿ ಆಗಿದ್ದನ್ನೆಲ್ಲ ಸೇಲ್ ಅಷ್ಟು ರೇಟಿಗೆಲ್ಲ ಹೋಗುದಿಲ್ಲ ಇಲ್ಲಿ.
ಓ, ಇಲ್ಲಿ ಹೋಗುದಿಲ್ಲ, ತಗೊಳ್ತಾರೆ 50-60 ಸಾವಿರಕ್ಕೆ.
ಇಲ್ಲೊಂದು 50-60 ಸಾವಿರಗೆಲ್ಲ ಮರಿ ಸೇಲ್ ಮಾಡ್ತೇನೆ ನಾನು. ಇದು ಇಲ್ಲಿ ಹೋಗ್ಬೋದು, ಬಾಂಬೆ ಸೈಡೆಲ್ಲ ಜಾಸ್ತಿ ಹೋಗುತ್ತೆ. ಇಲ್ಲಿ ಜನರ ದುಡ್ಡು ಅಂದರೆ ಹಾಂ, ಎಲ್ಲ ಬೆಂಗಾಲೆ.
ಇದೆಲ್ಲ ಬೆಂಗಾಳಿದೆ. ಅದೇ ಇದ್ರ ಮಗು ಗಂಡ.
ಹಾಂ, ಇದು ಮಕ್ಕಳು. ನಾನು 2 ತಂದದ್ದು, ಈಗ 5 ಆಯಿತು.
ಐದಾಯ್ತು ಐದಾಯ್ತು. ಇವೆಲ್ಲ
ಇದು ಪೊಮೇರಿಯನ್ ಅಂತ, ಜೂಲ್ ನಾಯಿಗಳು.
ಪೆಟ್ಟಾಯ್ತಂದ ಅಲ್ಲ, ಸಾಕಿ ಸಾಕಿ ಸಾಕಿ.
ಅಲ್ಲ ಅಲ್ಲ, ಇದು ಸಾಕಿದ್ದು ನಾವು. ಹಾಂ, ಚಂದಕ್ಕೆ ಸಾಕಿದ್ದು.
ಹೌದು ಹೌದು ಹೌದು.
ಇದು 35 ವರ್ಷ ಆಯಿತು. ಸ್ಮಿತಾ ಅಂತ. ಬಾಯಿಲಿ ಸ್ಮಿತಾ, ಬಾಯಿಲಿ.
ಬತ್ತಾ ಬತ್ತ, ಓ ಕರುಗಳು ಬಂತ.
ಹಾಂ, ಸ್ಮಿತಾ. ಹಾಂ ಹಾಂ, ಅವಳು ರಾಣಿ ಅಂತ. ಅವಳು ನನಗೆ ಸಿಕ್ಕಿ 20 ವರ್ಷ ಆಯ್ತು. 2 ಕಾಲಿಲ್ಲ, ಕರೆಂಟ್ ಶಾಕ್ ಹೊಡೆದು 2 ಕಾಲು ಹೋಗಿದೆ ಅವಳಿಗೆ.
ಹೌದಾ?
ಏ ರಾಣಿ, ಬಾಯ್ ಇಲ್ಲಿ, ಬಾ ಬಾ ಇಲ್ವಾ, ಬಾ ಬಾ.
ಬತ್ತ ಬರ್ತದೆ ಬರ್ತದೆ.
2 ಕಾಲಿಲ್ಲ ಅವಳಿಗೆ.
ಬಾ ರಾಣಿ.
ನಮ್ಮ ಹತ್ರ ಇರ್ಲಿಕ್ಕೆ ಹೋಗಿ ಉಳಿದಿದೆ.
ಹಾಂ, ಯಾವುದು?
ಕಾಡಲ್ಲಿ ಇದ್ರೆ ಇಷ್ಟೊತ್ತು ಯಾವತ್ತೂ ನಾಯಿ ಬಾಯಿ ಯಾವುದು ಪ್ರಾಣಿ ಬಾಯಿಗೆ ಆಗ್ತದೆ.
ಹೌದು, ಎರಡು ಕಾಲಿಲ್ಲ, ಮೊಡ್ಚೆ ಹೋಗಿದೆ.
2 ಕಾಲಿಲ್ಲ, ಸುಟ್ಟೋಗಿದೆ, ಬರ್ನಾಗಿದೆ ಅದು.
ಹಾಂ, ಶ್ಯಾ, ಬಾಳೆಹಣ್ಣೆಲ್ಲ ಅದು ತಿನ್ಲಿಕ್ಕೆ ಅದು ನೋಡಿ ಅಲ್ಲಿ ಕೂತ್ಕೊಂಡಿದೆ. ಅದೇ ನೀವು ಅದು ಒಂದು 12 ವರ್ಷ ಅಂದರೆ ಸಿಕ್ಕಾಪಟ್ಟೆ ವರ್ಷ ಆಯ್ತಲ್ಲ.
ಇದು ಅತಿ ಚಿಕ್ಕ ಹಸು, ಪುಂಗನೂರು ಅಂತ.
ಪುಂಗನೂರ ಇದು ಅತಿ ಚಿಕ್ಕ ಹಸು.
ಅತಿ ಚಿಕ್ಕ ಹಸು ಅದು, ಊರು ದನದಕ್ಕಿಂತ ಚಿಕ್ಕದಿದು.
ಹೋ ಹೋ, ಇದಕ್ಕೆ ಎಷ್ಟು ವರ್ಷ ಆಗ್ಬೋದು ಈಗ ತಾಳ್ರೆ?
ಇದು 3 ಸಲ ಕರು ಹಾಕ್ತೆ.
3 ಸಲ.
ಇದು ಫಸ್ಟಿನ ಕರು, ಇದು 2ನೇ ಸಲದ ಕರು, ಇದೀಗ 3ನೇ ಸಲ ಕರು ಹಾಕೋದು.
ಹಾಂ, ಹೋ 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 ಹೋ
ಇದು ಗೀರ್ ತಳಿ ಅಂತ, ಕಿವಿ ದೊಡ್ಡ ಕಿವಿ ಅದಕ್ಕೆ, ಅದು ಲೋಕಲ್.
ಹೋ ಹೋ, ಬೇರೆ ಥರದ್ದು ದೊಡ್ಡ ಕಿವಿ. ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಇದು ಜರ್ಸಿ ಮದ್ದಿದ್ದು.
ಹಾಂ, ಜಾಸ್ತಿ. ಓಹೋ, ಅದಕ್ಕೆ ತಿನ್ಲಿಕ್ಕೆ ಸಿಕ್ಕಾಪಟ್ಟೆ ಬೇಕಲ್ಲ ಈ ಥರದ್ದೆಲ್ಲ.
ಬನ್ನಿ ಬನ್ನಿ, ತಿಂಬಿಟ್ಟು ಅದಕ್ಕೆ ಬನ್ನಿ.
ಮತ್ತೆ ಅಲ್ಲ, ಮತ್ತೆ ಹ್ಞೂ, ಓ ಇದೆಲ್ಲ.
ಇದೊಂದು ಅಳಿಲು ಮರಿ ನೋಡಿ. ಯಾರು ಅಂಗಡಿಯಲ್ಲಿ ಇದನ್ನ ಯಾವುದು ಕುರ್ಕುರಿ ಅದೆಲ್ಲ ತಿನ್ನತ್ತ ಅನ್ಕೊಂಡು ಇಲಿ ಅನ್ಕೊಂಡು ಮ್ಯಾಟ್ ಇಟ್ಟದ್ದು, ಇಲಿ ಹಿಡಿಲಿಕ್ಕೆ ಮ್ಯಾಟ್ ಇಡ್ತಾರಲ್ಲ ಗಮ್ಮು, ಅದಕ್ಕೆ ಸಿಕ್ಕಿ ಇಡೀ ಮ್ಯಾಟ್ ಆಗಿ ಹೋಗಿದೆ ಇದು ಸಮೇತ.
ಹಾಂ ಹಾಂ ಹಾಂ, ದೇಹ. ಹಾಂ ಹಾಂ
ಅದು ನಂಗೆ ಹೇಳಿದ್ರು ಅಳಿಲು ಬಿದ್ದಿದೆ ಮಾರ್ರೆ ಮ್ಯಾಟಿಗೆ ಅಂತ.
ಹಾಂ ಹಾಂ,
ಅದನ್ನು ಹೋಗಿ ರಕ್ಷಣೆ ಮಾಡಿ ಆ ಮ್ಯಾಣ ಎಲ್ಲ ಮೈಲಿದ್ದು ಮ್ಯಾಣ ಎಲ್ಲ ತೆಗೆದು ರೆಡಿ ಮಾಡ್ತಾ ಇದ್ದೆ. ಈಗ ಓಡಾಡುತ್ತೆ ಪಾಪ, ಎಂತ ಇಲ್ಲ, ಕೈ ಕಾಲೆಲ್ಲ ಗಮ್ ಹಾಕಿ ಅಣಸಿಟ್ಟಂಗೆ ಆಗಿದೆ.
ಹೌದು ಹೌದು ಹೌದು. ಈಗ ಓಡಾಡ್ತಿತ್ತು ಕಣಿ.
ಈಗ ಓಡಾಡುತ್ತೆ ಪಾಪ.
ಹೌದು, ಸ್ವಲ್ಪ ಕಾಡಿ ಬಿಡ್ತು.
ಸರಿ ಆದ್ಮೇಲೆ ಅದನ್ನ ಕಾಡಿ ಬಿಡ್ತೆ, ಅದನ್ನೆಲ್ಲ ಇಟ್ಕೊಳ್ಳೋದಿಲ್ಲ ನಾನು.
ಹೌದು ಹೌದು, ಖಂಡಿತ ಖಂಡಿತ. ಪಾಪ ತಿಂತ ಬಾಳೆಹಣ್ಣು ತಿಂತಲ್ಲ ಅಲ್ಲ.
ಹಾಂ, ಎಲ್ಲ ತಿನ್ನತ್ತ. ಇದು ನಾಗರಹಾವು.
ಉಪ್ಪು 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 ನಾಗರ ಇದು ಇದ್ರೊಳಗೆ.
ಓಪನ್ ಮಾಡ್ರಿ ಅಂತ ಆಗ್ತಿಲ್ಲ.
ಎಂತ ಆಗುದಿಲ್ಲ.
ಪ್ರಾಣಿ ರಕ್ಷಣಾ ಕೇಂದ್ರ ರಿಜಿಸ್ಟರ್ಡ್, ಸಾಲಿಗ್ರಾಮ, ಉಡುಪಿ ಜಿಲ್ಲೆ. ಈ ಸಂಸ್ಥೆಗೆ ತಾವು ಸಹಾಯ ಮಾಡಲು ಇಚ್ಛಿಸಿದರೆ ಫೋನ್ಪೇ ನಂಬರನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸಲಾಗಿದೆ. ಆ ಫೋನ್ಪೇ ನಂಬರಿಗೆ, ಅಂದರೆ ಆ ಸಂಸ್ಥೆಯ ಟ್ರಸ್ಟಿ ಸುಧೀಂದ್ರ ಐತಾಳ್ ಅವರಿಗೆ ನೀವು ಫೋನ್ಪೇ ಮೂಲಕ ನಿಮ್ಮ ಮನಸ್ಸಿಗೆ ಹಿಡಿಸಿದ ಮೊತ್ತವನ್ನು ಕಳಿಸಿಕೊಡಬಹುದು. ಪ್ರಾಣಿಗಳ ರಕ್ಷಣೆ ಮಾಡಿದಂತಾಗುತ್ತೆ. ಪ್ರಾಣಿಗಳ ಪಾಲಿನ ದೇವರು ಸುಧೀಂದ್ರ ಐತಾಳ್ರವರು. ದಯವಿಟ್ಟು ಅವರಿಗೆ ಪ್ರೋತ್ಸಾಹ ನೀಡಿ, ಅದೇ ರೀತಿ ನಿಮ್ಮ ಕೈಲಾದಷ್ಟು ಸಹಾಯ ಅವರಿಗೆ ಮಾಡಿ ಎಂದು ನಾವು ಈ ಮೂಲಕ ಕೇಳಿಕೊಳ್ತಿದ್ದೇವೆ.